ಇವಾಗ ಏನೇ ಅಂದ್ರೂ ಒಂಥರ ಆಗುತ್ತೆ ಅಣ್ಣ. ಅವ್ರ ತಗ ಹೋಗಿ ಮಾತಾಡ್ಬೇಕಂದ್ರೆ ಏನು ಅಂತಾರೋ ಏನೋ ಅಂತ ಭಯ ಆಗುತ್ತೆ ಅಣ್ಣ.
ಏನು ಭಯ ಪಡಬೇಡಮ್ಮ, ಏನು ಭಯ ಪಡಬೇಡ ನೀನು. ಹೋಗ್ಬಿಟ್ಟು ನಾನು ನಿನ್ನ ಮದುವೆ ಆಗಿದ್ದೆ ಅಂತೇಳಿ ನೀನು ಸಾಕ್ಷಿ ತೋರಿಸು, ಫೋಟೋ ಎಲ್ಲ ಇಟ್ಕೊಂಡಿದ್ಯಾ ತಾನೇ, ತೋರಿಸು. ಹ್ಞೂ, ನಾನು ನಿನ್ನ ಹತ್ರ ತಗೊಂಡೋಗಿರೋದೇನು ನಾನೇನು ಇವತ್ತು ಹಾಳು ಮಾಡಿಲ್ಲ, ನನ್ನ ಪಾಡಿಗೆ ನಾನೀಗ ನೀಟಾಗಿ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ನಿನ್ನ ಹತ್ರ ಆಸ್ತಿ ಐತೆ ಅಂದರೆ ಅವ್ನು ಬಂದು ನಿನ್ನ ಹತ್ರ ನೆಟ್ಟಗೆ ಜೀವನ ಮಾಡೇ ಮಾಡ್ತಾನೆ. ಇಲ್ಲೇನೆ ಚೆನ್ನಾಗಿ ಇತ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡೋದು ಕಲಿ. ಹ್ಞೂ, ಆ ಲೋಪರ್ ಮುಂಡೆನ ಯಾವಳನ್ನ ಮದುವೆ ಆಗಿದ್ದಾನೆ, ಇಲ್ಲದ ಅವತಾರ ಆಡ್ಕೊಂಡು ಮೆರೆದು ಹೋಗ್ತಾ ಇದ್ದಾನೆ ಇಲ್ಲಿ. ಹ್ಞೂ, ಅದಕ್ಕೋಸ್ಕರ ನೀನು ಕಂಡಲ್ಲ ಈಗ ಸುಮ್ಮನೆ ನೀನು ಯಾಕೆ ನಿನ್ನ ಜೀವನ ಹಾಳು ಮಾಡ್ಕೋಬೇಕು ಅಂತೇಳಿ ಅದಕ್ಕೆ ನಾನು ಅವತ್ತು ನೆನಪಿತ್ತು ನನಗೆ, ಅದಕ್ಕೆ ನೀನು ಕೇಳಿ ನಾನು ಕರ್ಕೊಂಬಂದಿದ್ದು. ಹ್ಞೂ, ನೀನಿನ್ನು ಯೋಚನೆ ಮಾಡಬೇಡ. ಇನ್ನು ಅವ್ನು ಹೋಗ್ಬಿಟ್ಟು ಹೇಳಿ ನಾನು ಮದುವೆ ಆಗಿದ್ದೆ, ನಾನು ನಿನ್ನ ಫಸ್ಟು, ನಾನು ನಿನ್ನ ಮದುವೆ ಆಗಿರೋದು ನನ್ನ ಹತ್ರ ಪ್ರೂಫ್ ಇದೆ, ಸಾಕ್ಷಿ ಇದೆ, ನೋಡು ಫೋಟೋ ಎಲ್ಲ ಐತೆ ಅಂತ ಹೇಳು. ಹಂಗೆ ನಾನು ಹಂಗೆ ಹಿಂಗೆ ಅಂತ ಹೇಳಿದ್ರೆ ಇವಾಗ ಅವಳನ್ನು ಮದುವೆ ಆಗಿದ್ದೀನಿ ಎಂಬುದಕ್ಕೆ ಅವನ ಹತ್ರ ಏನು ಪ್ರೂಫ್ ಇಲ್ಲ, ಏನೂ ಇಲ್ಲ. ಅವಳು ಒಟ್ಟು ಲೋಪರ್ ಮುಂಡೆ, ಇವನು ಒಟ್ಟು ಲೋಪರ್ ನನ್ನ ಮಗ. ಹ್ಞೂ, ಸರಿಯಾಗಿ ಬುದ್ಧಿ ಕಲಿಸ್ಬೇಕು ನನ್ನ ಮಗಗಮ್ಮ ನೀನು. ಇವಾಗ ಒಟ್ಟು ಲೋಪರ್ ಆಟ ಆಡ್ತಾ ಇದ್ದಾನೆ, ಲೋಪರ್ ನನ್ನ ಮಗ ಇವನು.
ಅಣ್ಣ, ಇಷ್ಟು ದಿನ ನಾನು ಬಿಟ್ಟೋಗಿರೋದು ನಂದೇ ತಪ್ಪಲ್ವಾ? ಹ್ಞೂ, ನಾನು ಬಿಟ್ಟು ಹೋಗ್ಬಾರ್ದಾಗಿತ್ತು. ನಾನು ಬಿಟ್ಟೋಗಿದ್ದು ನಂದೇ ತಪ್ಪಣ್ಣ.
ತಪ್ಪು, ನೀನು ಮಾಡಿರೋ ತಪ್ಪು ತಪ್ಪೇನೆ. ಇನ್ಮೇಲಾದ್ರೂ ನೀನು ಫಸ್ಟ್ ಇವನು ಮದುವೆ ಆಗಿದ್ದೆ, ಚೆನ್ನಾಗಿ ಇಟ್ಕೊಂಡು ಸುಮ್ಮನೆ ಹೋಗು. ಈ ರೀತಿ ಎಲ್ಲ ಬೇಡ ಕಣಮ್ಮ. ಹ್ಞೂ, ಈ ರೀತಿ ಮೋಸ ಅದು ಇದು ಎಲ್ಲ ಇದೆಲ್ಲ ಯಾವುದು ಚೆನ್ನಾಗಿರೋದಿಲ್ಲ. ಹ್ಞೂ, ಅವನ ಜೊತೆ ಅವ್ನ ಕರ್ಕೊಂಡು ಅವನು ನೀನು ಸಂಸಾರ ಮಾಡ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗ್ರಿ ಅಷ್ಟೇ. ನಾನು ಬೇಕಾದ್ರೆ ಸಹಾಯ ಮಾಡ್ತೀನಿ, ನಿನ್ಗೆ ಏನು ಬೇಕಿದ್ರು ನಾನು ಇರ್ತೀನಿ ನಿನಗೆ ಸಪೋರ್ಟಾಗಿ.
ಯಾರು ಇವರು? ಹ್ಞೂ, ಯಾರನ್ನ ಕರ್ಕೊಂಬಂದಿರಲ್ಲ? ಯಾರನ್ನ ಕರ್ಕೊಂಬಂದಿದಾರಲ್ಲ ಅನಿಲ್ ಅವರು? ರೀ ರೀ.
ఏంಡಯ್ಯ ಬಾ, ನಾನು ನೋಡಿದೆ ಮನೆ ಒಳಗಡೆ ಇರಲಿಲ್ಲ, ಎಲ್ಲೋಗಿದ್ದೆ?
ನಾನು ಗಿರ್ಜಿಂಬೆ ಅಕ್ಕರ ಮನೆ ಹತ್ರ ಹೋಗಿದ್ದೆ. ಈ ಯಾರ್ರೀ ಈ ಹುಡುಗಿ? ಯಾರು? ಹಾಂ, ನನಗೆ ನೋಡಿದ್ರೆ ಯಾರಪ್ಪ ಇವರು ಅನ್ನಿಸ್ತೈತೆ.
ಅವ್ನು ಕಿಟ್ಟು ಮದುವೆ ಆಗಿದ್ನಲ್ಲ ಫಸ್ಟು, ಆ ಹುಡುಗಿ. ಅವಾಗೆಲ್ಲ ನಾನು ಮದುವೆ ಆಗ್ಬಿಟ್ಟು ಎಲ್ಲ ತಗೊಂಡು ಹೋದ್ಲು ಅಂತ ಹೇಳಿ ಸುಮ್ಮ ಸುಮ್ಮನೆ ಇದು ಮಾಡಿದ್ರಲ್ಲ, ಏನೂ ತಗೊಂಡೋಗಿಲ್ಲ ಈ ಹುಡುಗಿ. ಇದನ್ನೆಲ್ಲನ ತಗೊಂಡು ಎಲ್ಲ ಹಾಳು ಮಾಡಿರೋದು ಇವರ ಕಿಟ್ಟು ಇದ್ದಾರಲ್ಲ ಅವ್ರ ಆಂಟಿ ಎಲ್ಲ ತಗೊಂಡೋಗಿರೋದು. ಹ್ಞೂ, ಇವಳಿಗೆ ಅಲ್ಪ ಸ್ವಲ್ಪ ಕೊಟ್ಟವ್ರು ಅಷ್ಟೇ, ಸುಮ್ಮನೆ ಈ ರೀತಿ ನಾಟಕ ಮಾಡು ಅನ್ನೋದಕ್ಕೋಸ್ಕರ ಕೊಟ್ಟವ್ರೆ. ಹ್ಞೂ, ಅದಕ್ಕೆ ಸುಮ್ಮನೆ ನಿನ್ನ ಜೀವನ ಯಾಕಮ್ಮ ಹಾಳು ಮಾಡ್ಕೊಂತೀಯ, ಬಾ ಅವನ ಜೊತೆಗೆ ನಿನ್ನ ಸಂಸಾರ ಮಾಡ್ಕೊಂಡು ಚೆನ್ನಾಗಿರ್ಬೋದು, ಫಸ್ಟ್ ನೀನು ಅವನ್ನೇ ಮದುವೆ ಆಗಿದ್ದು ಅಂತೇಳಿ ಕರ್ಕೊಂಬಂದಿದ್ದೀನಿ. ಆ ಲೋಪರ್ ನನ್ನ ಮಗನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಕೊಂಡು ನೀನು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗು ಅಂತ. ಆ ಶೈಲಿಗೂ ಇವಾಗ ಆಗಬೇಕು. ಹ್ಞೂ, ಇವಳು ಬಂದಿರೋ ವಿಷಯ ಏನಾದರೂ ಗೊತ್ತಾಗಬೇಕು ಆ ಶೈಲನ್ಗೆ, ಆವಾಗಿರೋದು.
ಹ್ಞೂ, ಕಿಟ್ಟು ಫಸ್ಟ್ ಮದುವೆ ಆಗಿದ್ನಲ್ಲ ಆ ಹುಡುಗಿನ?
ಹ್ಞೂ ಡಾಯ, ಆ ಹುಡುಗಿನೇ ನಾನು ನೋಡಿ ಕರ್ಕೊಂಡು ಬಂದೆ. ಯಾಕಮ್ಮ ಸುಮ್ಮನೆ ಹಿಂಗೆ ನಿನ್ನ ಜೀವನ ಹಾಳು ಮಾಡ್ಕೊಂತೀಯ, ಎಲ್ಲ ಅವರೆಲ್ಲ ಒಂದು ನಾಲ್ಕು ಕಾಸು ಬಿಟ್ಟು ಕಾಸು ಕೊಟ್ಟರು ಅಂತೇಳಿ ಯಾಕೆ ಈ ರೀತಿ ಮಾಡ್ತೀಯಾ? ಹ್ಞೂ, ಇವಾಗ ನೋಡು ಅವಳು ರಂಗಮ್ಮ ಎಲ್ಲ ತಗೊಂಡೋಗಿ ಇವಾಗ ರಾಜಮ್ಮನ ತಂಗಿ ಅವಳು ರಂಗಿ ಎಲ್ಲ ತಗೊಂಡೋಗ್ಬಿಟ್ಟು ಎಲ್ಲ ಹಾಳು ಮಾಡಿ ಪಾಪ ಈ ಹುಡುಗಿ ನಿಷ್ಠೂರ ಆದಂಗೆ ಆದ್ಲು. ಇವಾಗ ಎಲ್ಲರ ಹತ್ರನೂ ಅಯ್ಯೋ ಫಸ್ಟ್ ಮದುವೆ ಆಗಿರೋ ಹುಡುಗಿ ಎಲ್ಲ ತಗೊಂಡೋದ್ಲು ತಗೊಂಡೋದ್ಲು ಅಂತ ಹೇಳಿ ಹೇಳ್ದಂಗೆ ಆಯಿತು. ಹ್ಞೂ.
ಅದಕ್ಕೇ ಇವಾಗ ಈ ಹುಡುಗಿ ಬಂದಿರೋದು ನಮಗೆ ಒಳ್ಳೆಯದೇ ಆಯಿತು. ಆ ಶೈಲಿಗೂ ಬುದ್ಧಿ ಕಲಿಸ್ದಂಗೆ ಆಗುತ್ತೆ, ಅವನು ನೆಟ್ಟಗಿರ್ತಾನೆ. ಅದಕ್ಕೇ ಕರ್ಕೊಂಬಂದಿದ್ದೀನಿ ಇವಾಗ. ಕರ್ಕೊಂಬಂದು ಹೋಗಿ ನನ್ನ ಮಗನಿಗೆಲ್ಲ ಫೋಟೋ ಎಲ್ಲ ತೋರಿಸು ಅಂತ ಹೇಳಿದ್ದೀನಿ. ಆ ಶೈಲಿಗೂ ಇವಾಗ ಸರಿಯಾಗಿ ಬುದ್ಧಿ ಕಲಿಸ್ಬೇಕು.
ಯಾಕಣ್ಣ ಫೋನ್ ಮಾಡಿದ್ದೆ ಅನಿಲಣ್ಣ? ಯಾಕೆ ಫೋನ್ ಮಾಡಿದ್ದೆ?
ಬಾರಮ್ಮ ಗೀತಾ, ನಿನ್ಗೊಂದು ಸರ್ಪ್ರೈಸ್ ಕಾದಿದೆ, ಅದಕ್ಕೆ ಬಾರಮ್ಮ ಅಂತೇಳಿ ಕರೆದಿದ್ದು. ಫೋನ್ ಮಾಡಿ ನಾನು ಅಲ್ಲಿಗೆ ಬರೋಣ ಡೈರೆಕ್ಟಾಗಿ ನಿಮ್ಮ ಮನೆ ತಗೇನೆ ಅಂತ ಅಂದ್ಕೊಂಡೆ. ಯಾಕೆ ಅಲ್ಲಿಗಿನ ಯಾಕೆ ಬರೋಣ, ಇಲ್ಲಿಗೆ ಫೋನ್ ಮಾಡಿ ಕರ್ಸ್ಕೊಂಬನ ಅಂತ ಇಲ್ಲಿಗೆ ಕರೆಸಿದ್ದು. ಬಾರಮ್ಮ ಇಲ್ಲಿ. ಈಗ ನೋಡಿ, ಹುಡುಗಿ ಹೆಸರು ವಿಜಯ ಅಂತೇಳಿ.
ಈ ಹುಡುಗಿನ ವಿಜಿನ? ಈ ಯಾರು ನನಗೆ ಗೊತ್ತಾಗಲಿಲ್ಲ. ಈ ಯಾರು ಅನಿಲಣ್ಣ ಇವರು?
ಕಿಟ್ಟು ಮೊದಲನೇ ಹೆಂಡ್ತಿ, ಫಸ್ಟ್ ಮದುವೆ ಆಗಿದ್ದೇನೆ ಈ ಹುಡುಗಿ. ಅವಳು ನಿಮ್ಮ ಅತ್ತೆ ತಂಗಿ ಇದ್ದಾಳಲ್ಲ ಅವಳು ರಂಗಿ, ಅವಳು ಏನು ಮಾಡಿದ್ಲು ಆವಾಗ ದುಡ್ಡಿಗೋಸ್ಕರ ಪಾಪ ಈ ಹುಡುಗಿಗೆ 1,000ನೋ 2,000ನೋ ಅಷ್ಟೇ ಕೊಟ್ಟಿದ್ದು. ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಲು. ಎಲ್ಲ ಕಿತ್ಕೊಂಡು ಹೋಗಿ ಹೊಲ ಮರ ದುಡ್ಡೆಲ್ಲ ಕಿತ್ಕೊಂಡು ಅವಳು ಸಾಲ ಎಲ್ಲ ತೀರಿಸ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಈ ಹುಡುಗಿ ಮೇಲೆ ಸುಮ್ಮನೆ ನಿಷ್ಠುರ ಹೊರ್ಸಿದ್ಲು. 1,000ನೋ 2,000ನೋ ಕೊಟ್ಟಿದ್ಲೇನೋ, ಎಷ್ಟು ಕೊಟ್ಟಿದ್ಲಮ್ಮ?
ಇಲ್ಲ ಅಣ್ಣ, 5,000 ಕೊಟ್ಟಿದ್ಲು. ನಾನೆಲ್ಲ ತಗೊಂಡು ಹೋಗಿದ್ದೆ, ತಿರ್ಗಾ ಮತ್ತೆಲ್ಲ ಇಸ್ಕೊಂಡ್ರು. ನಾವು ನಮಗೆಲ್ಲ ನಾ ಹೆಂಗೋ ಸಿಕ್ಬಿಟ್ಟೈತಿ ಅಂತ ನಾನು ತುಂಬ ಆಸೆಗಿದ್ದೆ. ತಿರ್ಗಾ ಒಂದು 5,000 ಕೊಟ್ಲು ಅಷ್ಟೇ ದುಡ್ಡ. ಒಂದು 5,000 ದುಡ್ಡು ಕೊಟ್ಟು ಎಲ್ಲ ಅವಳೇ ಇಸ್ಕೊಂಡ್ಲು. ನಾನು ಸುಮ್ಮನೆ ಈ ರೀತಿ ನಾಟಕ ಮಾಡೋಕ್ಕಾಗಿ ಬಂದು ನನ್ನ ಜೀವನ ಹಾಳು ಮಾಡ್ಕೊಳಂಗಾಯ್ತು. ನಮ್ಮಪ್ಪ ನಮ್ಮಮ್ಮ ಎಲ್ಲರನ್ನೂ ಕಳ್ಕೊಂಡು ನಾನು ತುಂಬ ಕಷ್ಟ ಅನುಭವಿಸ್ತಿದ್ದೀನಿ ಅಣ್ಣ. ಹಿಂಗಾಗಿರೋದಕ್ಕೆ ನಾನು ಯಾರೂ ಮದುವೆ ಆಗಿಲ್ಲ, ಏನಿಲ್ಲ. ನಾನು ಹಿಂಗೆ ಅಲ್ಲೇ ಅಲ್ಲೇ ಕೆಲಸ ಮಾಡ್ಕೊಂಡು ಇದೀನಿ. ಇನ್ನೇನು ಮಾಡೋಣ, ಇಲ್ಲಿಗೆ ಬಂದರೆ ಜಗಳ ಆಗುತ್ತೆ ಅನ್ನೋದು ಗೊತ್ತು. ಅದಕ್ಕೋಸ್ಕರ ನನ್ನ ಪಾಡಿಗೆ ನನ್ನ ಹೆಂಗೋ ಒಬ್ಬಂಟಿಯಾಗಿ ಜೀವನ ಮಾಡ್ಕೊಂಡು ಇದ್ದೆ ಅಣ್ಣ.
ಮೊದಲನೇ ಹೆಂಡ್ತಿ ಕಣಮ್ಮ ಗೀತಾ. ಇವಾಗ ಅದಕ್ಕೆ ಕರ್ಕೊಂಬಂದಿದ್ದೀನಿ. ಆ ಶೈಲಿಗೆ ಬುದ್ಧಿ ಕಲಿಸ್ಬೇಕು ಅಂತ ತುಂಬ ಮೆರಿತಾ ಇದ್ದಾಳಲ್ಲ, ತುಂಬ ಜಂಬ ಪಡ್ತಾ ಇದ್ದಾಳಲ್ಲ, ನನ್ನ ಮುಂದೆ ಹೆಂಗೆ ಆಡ್ತಾಳೆ ಗೊತ್ತೇ? ಏನು ನೀನು ಬಿಟ್ಟರೆ ಏನು, ಹಾಂ ನೋಡು ನಾನು ಮದುವೆ ಆಗಿದ್ದೀನಿ, ಹಂಗೆ ಹಿಂಗೆ ಅಂತೇಳಿ ತುಂಬ ಮೆರಿತಾ ಇರ್ತಾಳೆ. ಅವಳಿಗೆ ಇವಾಗ ಅನುಭವಿಸ್ಬೇಕು. ಇವಾಗ ಅವನಿಗೆ ಮದುವೆ ಆಗಿರೋದು ಫೋಟೋ ಎಲ್ಲ ಐತೆ. ಫೋಟೋ ಎಲ್ಲ ಇಕ್ಕೊಂಡು ನೀನು ಯಾಕಮ್ಮ ಈ ರೀತಿ ಕಷ್ಟಪಡ್ತೀಯ, ಬಾ ಇಲ್ಲಿ ನನ್ನ ಜೊತೆ ಮಾಡ್ಕೊಂಡು ತಿನ್ಮಂತೆ, ನನ್ನ ಜೊತೆ ಇರುಮಂತೆ ಕಷ್ಟಪಟ್ಟು ಅಂತೇಳಿ ಕರ್ಕೊಂಬಂದಿದ್ದೀನಿ ಗೀತಾ. ನೀನು ಈ ಹುಡುಗಿಗೆ ಸಪೋರ್ಟ್ ಮಾಡಬೇಕು. ಈ ಹುಡುಗಿಗೆ ಸಪೋರ್ಟ್ ಮಾಡಿ ಆ ಶೈಲಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಅವನೂ ಬುದ್ಧಿ ಕಲ್ತ್ಕೊಂತಾನೆ. ಈ ಹುಡುಗಿ ನಮ್ಮ ಜೊತೆಗಿದ್ರೆ ಸರಿಯಾಗಿ ಅವನು ಬುದ್ಧಿ ಕಲ್ತ್ಕೊಂತಾನೆ.
ಒಳ್ಳೆ ಕೆಲಸ ಮಾಡಿದೆ ಅನಿಲಣ್ಣ, ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತೈತೆ ನೀನು ಮಾಡಿರೋ ಕೆಲಸಕ್ಕೆ. ಹೆಂಗೋ ಕರ್ಕೊಂಬಂದಲ್ಲ ಬಿಡು. ನಮಗೆ ಹೇಳ್ತಿದ್ರು ಮೊನ್ನೆ ಅವರು, ಬಿಟ್ಟವರು ಅವಾಗ ಸುಮ್ಮನೆ ನಮ್ಮ ಚಿಕ್ಕಮ್ಮ ಈ ರೀತಿ ಮಾಡ್ತು, ನಮ್ಮ ಆಂಟಿ, ನಮ್ಮಮ್ಮಗೆ ಬುದ್ಧಿ ಇಲ್ದಲ್ಲ ಯಾವಾಗ ಹೊಲನೆಲ್ಲ ಮಾರ್ಬಿಟ್ಟು ಈ ರೀತಿ ಕಳ್ಕೊಂಡ್ವಿ, ಈ ರೀತಿ ಎಲ್ಲ ಹಿಂಗಾಯಿತು, ಆ ಹುಡುಗಿ ತಗೊಂಡೋಗಿದ್ದಾಳೆ ಅಂತ ಹೇಳಿ ಹೇಳ್ತಿದ್ರು ಅಂತ ಹೇಳಿ ಹೇಳ್ದಂಗಿತ್ತು. ನಮ್ಮ ಮನೆಯವ್ರು ಮಾತಾಡ್ತಿದ್ರು, ನನಗೇನೋ ಸರಿಯಾಗಿ ಅರ್ಥ ಆಗಲಿಲ್ಲ. ಹಿಂಗೆ ಮದುವೆ ಆಗಿದ್ರು ಹಂಗೆ ಹಿಂಗೆ ಅಂತೇಳಿ ಎಲ್ಲ ಹೇಳ್ತಿದ್ರು ಕತೆನ. ನಾನು ಏನೋ ಬಿಡು ಅದಿನ್ನೇನು ಫ್ಲ್ಯಾಶ್ ಬ್ಯಾಕ್ ಅಂತೇಳಿ ಸುಮ್ಮನಾಗಿದ್ದೆ.
ಇವಾಗ ಗೀತಕ್ಕ ಇವರು ಬಂದಿರೋದು ಒಳ್ಳೇದೇ ಆಯಿತು. ಇವಾಗ ಅವನು ಬುದ್ಧಿ ಕಲ್ತ್ಕೊಂತಾನೆ, ಅವಳಿಗೂ ಸರಿಯಾಗಿ ಬುದ್ಧಿ ಕಲಿಸ್ದಂಗೆ ಆಗುತ್ತೆ. ತುಂಬ ಮೆರಿತಾ ಇದ್ದಾಳೆ ಅವಳು. ಯಾರು ಕೊಟ್ಟ ಅಂದ್ರೆ ಅವ್ರ ಕುಟ ಹಿಂಗೆ ಜಗಳಕ್ಕೆ ಹೋಗ್ತಾಳೆ. ಏ ನನಗೆ ನನ್ನ ಸಮಕ್ಕೆ ಯಾರೂ ಇಲ್ಲ ಅಂತಾಳೆ. ಇಲ್ಲ, ಅವಳು ಬುದ್ಧಿ ಕಲಿಸ್ಬೇಕು. ನಮ್ಮ ಅಣ್ಣ ನಮ್ಮ ಅತ್ತಿಗೆನೂ ಅದನ್ನೇ ಹೇಳ್ತಿದ್ರು. ನನಗೆಲ್ಲ ಒಂದು ಜೊತೆ ಕಿವಿ ಒಲೆ ಕೊಡ್ಸಿರೋದಕ್ಕೆ ಅವ್ರ ಹತ್ರ ಹೋಗಿ ಜಗಳ ಮಾಡ್ತಿದ್ಲಂತೆ. ಅವಳು ಜಗಳ ಮಾಡೋದಕ್ಕೂ ಅದಕ್ಕೂ ಅವಳಿಗೆ ಗೊತ್ತಾಗ್ಬೇಕು, ಇನ್ನೂ ಚೆನ್ನಾಗಿ ಅನುಭವಿಸ್ಬೇಕು ಅವಳು. ಚೆನ್ನಾಗಿ ಅನುಭವಿಸಿ ಇನ್ನೂ ಸರಿಯಾಗಿ ಇದಾಗಬೇಕು. ನೋಡಿ ಏನು ಅಂದಿದ್ಲು ಅನ್ಮಂತೆ, ಚೆನ್ನಾಗಿ ಅನುಭವಿಸ್ಬೇಕು ಅವಳು. ನಮ್ಮ ಕಿಟ್ಟು ಮದುವೆ ಆಗಿದ್ನಲ್ಲ, ಆ ಹುಡುಗಿ ಬಂದವಳೆ, ನಮ್ಮ ಅಣ್ಣವ್ರ ಮನೆ ಹತ್ರ ಬಂದವಳೆ. ಯಾಕಪ್ಪ? ಅನಿಲಣ್ಣ, ಅನಿಲಣ್ಣ, ಇವಳು ನನ್ನ ಎಲ್ಲ ನೋಡ್ದಂಗಿತ್ತಿ ಹುಡುಗಿನ.
ಹೌದು ಗಿದ್ದಿಮ್ಮೆ, ನೋಡಿದ್ಯಾ? ಕಿಟ್ಟು ಫಸ್ಟ್ ಮದುವೆ ಆಗಿದ್ನಲ್ಲ ಆ ಹುಡುಗಿ ಇವಾಗ ನನಗೆ ಅಲ್ಲಿ ಸಿಕ್ಕಿದ್ಲು. ಟೌನಲ್ಲಿ ಹಿಂಗೆ ಕೆಲಸ ಮಾಡ್ಕೊಂಡು ಒಬ್ಬಳೇ ಒಬ್ಬಂಟಿಯಾಗಿ ಮನೆ ಮಾಡ್ಕೊಂಡು ಇದ್ದಾಳೆ. ಪಾಪ ಜೀವನ ಹಾಳು ಮಾಡ್ಕೊಂಡು ಈ ರೀತಿ ಎಲ್ಲ ಕೆಲಸ ಮಾಡ್ಕೊಂಡು ಸುಮ್ಮನೆ ನೀ ಏನು ನಿನ್ನ ಜೀವನ ಯಾಕಮ್ಮ ಹಾಳು ಮಾಡ್ಕೊಂತೀಯ ಅಂತ ಹೇಳಿ ಬುದ್ಧಿ ಹೇಳಿ ಕರ್ಕೊಂಬಂದಿದ್ದೀನಿ. ಅವ ಬೇರೆ ಹಿಂಗೆ ಹಿಂಗೆ ಸುಳ್ಳು ಹೇಳಿ ಮದುವೆ ಆಗ್ಬಿಟ್ಟು ಹಿಂಗೆ ಮಾಡ್ಕೊಂಡ್ಲ. ಇವಾಗ ಅವ್ರ ಅಪ್ಪ ಅವರಮ್ಮ ಎಲ್ಲ ತೀರ್ಕೊಂಡ್ರಂತೆ. ಇವಾಗ ಅವ್ರ ಅಕ್ಕನೂ ಬೇರೆ ಇದ್ದಾರಂತೆ. ಅದಕ್ಕೆ ಮನೇಲಿ ಯಾರೂ ಇಲ್ಲ, ಈಗ ಒಬ್ಬಂಟಿಯಾಗಿ ಈ ರೀತಿ ಜೀವನ ಮಾಡ್ತಾಯಿದ್ದೀನಿ ಅಂತ ಹೇಳಿ ಹೇಳ್ಕೊಂಡ್ಲು. ಅದಕ್ಕೆ ಬಾರಮ್ಮ, ನೀನು ಹೆಂಗೂ ಮದುವೆ ಆಗಿದ್ದಲ್ಲ, ಇನ್ನು ಅವನ ಜೊತೆಗೆ ಚೆನ್ನಾಗಿ ಇದ್ಕೊಂಡು ನಾವು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಇದ್ಕೊಂಡು ಹೋಗು, ಇವಾಗ ನೀನು ಮದುವೆ ಆಗಿದ್ದಲ್ಲ ಅಂತೇಳಿ ಅದಕ್ಕೆ ಕರ್ಕೊಂಬಂದ್ವಿ. ಅವನಿಗೂ ಬುದ್ಧಿ ಕಲಿಸ್ದಂಗೆ ಆಗುತ್ತೆ, ಈ ಹುಡುಗಿಗೂ ಒಂದು ಜೀವನ ಕೊಟ್ಟಂಗೆ ಆಗುತ್ತೆ. ಆ ಶೈಲು ಅನ್ನೋಳಿಗೆ ದಿಮಾಕ್ ಮಾಡ್ತಾ ಇರೋಳಿಗೆ ಅವಳ ಜಂಬನ ಮುರ್ದಂಗೆ ಆಗುತ್ತೆ. ಅವಳಿಗೆ ಜಂಬ ಕಡಿಮೆ ಆಗಬೇಕು, ಅಲ್ಲೇವರೆಗೂ ಅವಳು ಚೆನ್ನಾಗಿ ಅಯ್ಯನ್ಬೇಕು.
ಒಳ್ಳೆ ಕೆಲಸ ಮಾಡಿದೆ ಅಣ್ಣ. ಒಳ್ಳೇದಾಯಿತು. ಅಲ್ಲ, ಯಾಕಮ್ಮ ನೀನು ಹಿಂಗೆ ಮಾಡ್ಕೊಂಡು ಸುಮ್ಮನೆ ನಿನ್ನ ಜೀವನ ಹಾಳು ಮಾಡ್ಕೊಂಬಕ್ಕೋದೆ? ಅಯ್ಯೋ, ಅಲ್ಲ, ಇಷ್ಟು ದಿವಸ ನೀನು ಹೆಂಗೆ ಸುಮ್ಮನೆ ಹಿಂಗೆ ಜೀವನ ಹಾಳು ಮಾಡ್ಕೊಂಡು ಬರ್ದಲೇನೆ? ಹಾಂ, ಬಂದು ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಾಗಿತ್ತು. ಸರಿಯಾಗಿ ಬುದ್ಧಿ ಕಲಿಸಿ ಸರಿಯಾಗಿ ಹೇಳಿದ್ರೆ ಗೊತ್ತಾಗೋದು ನನ್ನ ಮುಂಡಿಗೆ.
ನನಗೆ ಅಲ್ಲಿ ಸಿಕ್ತು ಕಣಮ್ಮ, ಅದಕ್ಕೆ ನಾನೇ ಮಾತಾಡ್ಸಿ ಕರ್ಕೊಂಬಂದೆ. ಫೋಟೋ ಎಲ್ಲ ಇಟ್ಕೊಂಡೈತಂತೆ. ಹೆಂಗೋ ನಿನ್ನ ಮದುವೆ ಆಗಿರೋ ಫೋಟೋ ಎಲ್ಲ ಇಟ್ಕೊಂಡಿದ್ಯಾ ಕಣಮ್ಮ. ಇವಾಗ ಅವ್ನಿಗೆ ತೋರಿಸ್ಬಿಟ್ಟು ಅವನೇನಾನ ಉಲ್ಟಾ ಹಂಗೆ ಹಿಂಗೆ ಅಂತ ಹೇಳಿ ಏನಾದರೂ ಮಾತಾಡಿದ್ರೆ ಸರಿಯಾಗಿ ಹೇಳಿವಂತೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಇದಕ್ಕೆಲ್ಲ ಕಾರಣ ರಂಗಮ್ಮನಿಗೆ, ರಂಗಮ್ಮನೇ ಎಲ್ಲೋ ಸ್ವಲ್ಪ ಎಂಜಲ್ ಕಾಸು ಕೊಟ್ಬಿಟ್ಟು ದುಡ್ಡು ಒಡವೆ ಎಲ್ಲ ಹೊತ್ಕೊಂಡು ಹೋಗೋ ಥರ ಮಾಡಿದ್ದು ಇವ್ರ ಆಂಟಿ. ಕಿಟ್ಟೋರ್ ಆಂಟಿ ಮಾಡಿರೋದು ಇದೆಲ್ಲನ.
ಅಯ್ಯಪ್ಪ, ಈ ವಿಷಯ ಏನಾದರೂ ಆ ಶೈಲಿ ಗೊತ್ತಾಗ್ಬಿಟ್ರೆ ಅಷ್ಟೇ. ಅಯ್ಯೋ ಅಯ್ಯಯ್ಯಪ್ಪ, ನೋಡ್ಬೇಕು ಅವಳನ್ನ. ತಡಿ, ಹೋಗಿ ಆ ಕಿಟ್ಟನ ಹತ್ರ ಮಾತಾಡಲಿ, ಫಸ್ಟ್ ಹೋಗಿ ಮಾತಾಡ್ಲೇಳು.
ಅವ್ನು ಬರ್ತಾನಲ್ಲ ಅವಾಗ ಹೋಗಿ ಮಾತಾಡ್ಮಂತೆ, ಬಾರಮ್ಮ ಕೂತ್ಕೊ ಬಾ. ನಾನು ಬಂದಿದ್ದ ತಕ್ಷಣ ಹೋಗಿ ಮಾತಾಡು. ನಾನು ನಿನ್ನ ಮದುವೆ ಆಗಿದ್ದೆ, ಇವಾಗ ನಾನು ನಿನ್ನ ಜೊತೆ ಸಂಸಾರ ಮಾಡೋಕೆ ಬಂದಿದ್ದೀನಿ, ನಾನೇನು ಡೈವರ್ಸ್ ಕೊಟ್ಟಿಲ್ಲ ಏನಿಲ್ಲ, ಮದುವೆ ಆಗಿರೋ ಫೋಟೋ ಎಲ್ಲ ಐತೆ, ನಾನು ಇದ್ದಾಗಲೇ ನೀನು ಹೆಂಗೆ ಮದುವೆ ಆದೆ ಏನು ಅಂತೇಳಿ ನಾನು ಕಂಪ್ಲೇಂಟ್ ಮಾಡ್ತೀನಿ ಅವಾಗ ಹೇಳ್ದಲೆ ಬರ್ತಾನೆ ಅವನು ಅಷ್ಟೇ.
ಶೈಲುಗೆ ಬುದ್ಧಿ ಕಲ್ಸೋಕ್ಕೆ ಒಂದು ಒಳ್ಳೆ ಐಡಿಯಾ ಮಾಡಿದ್ದಾರೆ. ಅನಿಲಣ್ಣ, ನಿಜವಾಗ್ಲೂ ವಿಷಯ ನಾನು ಅವಳಿಗೆ ಗೊತ್ತಾಗ್ಬಿಟ್ರೆ ತುಂಬ ಶಾಕ್ ಆಗ್ಬಿಡ್ತಾಳೆ. ಇವಾಗ ಇರೋದು ಇನ್ಮೇಲೆ ಇರೋದು. ನಾವು ಪಾಪ ಈ ಹುಡುಗಿ ಏನೋ ಕಳ್ತನ ಮಾಡ್ಕೊಂಡು ಹೋಗಿಲ್ಲ, ಎಲ್ಲೋ ಸ್ವಲ್ಪ ಸ್ವಲ್ಪ ಕೊಟ್ಟವಳು ಅಷ್ಟೇ. ಇದಕ್ಕೆಲ್ಲ ರಂಗಿನ ಕಾರಣ ದುಡ್ಡು ಒಡವೆ ಎಲ್ಲ ಓದ್ಕೊಂಡು ಅವಳೆಲ್ಲ ಸಾಲ ತೀರಿಸ್ಕೊಂಡು ಎಲ್ಲನ ಅವಳು ಬಳಸ್ಕೊಂಡವಳೆ. ಪಾಪ ಈ ಹುಡುಗಿ ಮೇಲೆ ಆಗ್ತಂಗಾತು.
ಅದು ಹೆದ್ರ್ಕೊಂಡು ಇವಾಗ ನಾನು ಬಂದರೆ ನನ್ನ ಅವ್ರು ಸುಮ್ಮನೆ ಬಿಡೋದಿಲ್ಲ ಅಂತೇಳಿ ಹೆದ್ರ್ಕೊಂಡು ಅವ್ರ ಅಪ್ಪ ಅವರಮ್ಮ ಎಲ್ಲ ಸತ್ತೋದ್ರಂತೆ, ಅವ್ರ ಅಕ್ಕ ಒಬ್ಳು ಇದ್ದಾಳಂತೆ, ಅವರು ಬೇರೆ ಮನೆಗಿದ್ದಾಳಂತೆ, ಇವಳೊಂದು ಸಿಂಗಲ್ ರೂಮ್ ಮಾಡ್ಕೊಂಡು ಇವಳು ಪಾಡಿಗಳು ಜೀವನ ಮಾಡ್ಕೊಂಡು ಇದ್ದಾಳಂತೆ. ಅದಕ್ಕೆ ನಮ್ಮ ಮನೇಲಿ ಅಣ್ಣ ನೋಡಿ ಕರ್ಕೊಂಡು ಬಂದಿದ್ದಾರೆ. ನೋಡೋಣ ಇನ್ನು ಏನೇನು ಆಗುತ್ತೆ ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.